ಮತ್ತೊಂದು ಕಡೆ ಬಿಜೆಪಿಯಲ್ಲಿ ಅಂತರ್ಯುದ್ಧ ಧಗ ಧಗ ಅಂತ ಹೊತ್ತಿ ಉರಿತಾ ಇರುವಂತಹ ಸಂದರ್ಭ ಯಾವ ಮಟ್ಟಿಗೆ ಅಂತಾರೆ ದಿನ ಬೆಳಗಾದ್ರೆ ಹೊಸ ಹೊಸ ಬಣಗಳು ಹುಟ್ಕೊಳ್ತಾ ಇವೆ ಈ ಮಧ್ಯೆ ವಿಜಯೇಂದ್ರ ಕತ್ತಿಮಸದಂತವರಿಗೆ ಶಾಂತವಾಗಿ ಉತ್ತರ ಕೊಡ್ತಾ ಇದ್ದಾರೆ ಹಾಗಾದ್ರೆ ಬಿಜೆಪಿಯಲ್ಲಿನ ಬಡಿದಾಟ ಅದ್ ಯಾವ ಕಡೆಗೆ ಹೋಗ್ತಾ ಇದೆ ಹೊಸ ಡೆವಲಪ್ಮೆಂಟ್ಸ್ ಏನಾಗಿದೆ ತೋರಿಸ್ತೀವಿ ನೋಡಿ ಮನೆಯೊಂದು ನಾಲ್ಕು ಬಾಗಿಲು ಒಡದ ಮನೆ ಕೂಡ್ಲೇ ಇಲ್ಲ ಬಿಟ್ಟ ಬಿರುಕು ಜೋಡಿಸಲಾಗಲಿಲ್ಲ ಬಿಜೆಪಿಯೊಳಗಿನ ಅಂತರ್ಯುದ್ಧ ಕೈಯೊಳಗಿನ ಕೆಂಡದಂತಾಗಿದೆ ಕಮಲದ ದಳಗಳೇ ಪಕ್ಷಕ್ಕೆ ಸುವಾಸನೆ ಬೀರೋ ಬದಲಿಗೆ ಬೆಂಕಿಯ ಮಳೆಗರಿತಿವೆ ರಾಜ್ಯಾಧ್ಯಕ್ಷ ಅಂತಲೂ ನೋಡ್ಲಿಲ್ಲ ಸಂಸದ ಶಾಸಕರು ಅನ್ನೋ ಕಿಂಚಿತು ಮರ್ಯಾದೆಯನ್ನೂ ಕೊಡ್ತಿಲ್ಲ ಕೇಸರಿ ಕಲಿಗಳು ಸ್ವಪಕ್ಷೀಯರ ವಿರುದ್ಧವೇ ಮಾತಿನ ಕತ್ತಿ ಝಳಪಿಸುತ್ತಿದ್ದಾರೆ ಒಡದ ಮನೆಯನ್ನ ಹೋಳು ಮಾಡಿದ ಜಿಲ್ಲಾಧ್ಯಕ್ಷರ ಆಯ್ಕೆ ವಿಜೇಂದ್ರ ವಿರುದ್ಧ ಸ್ವಪಕ್ಷ ನಾಯಕರಿಂದ ಕಮಲ ದಂಗೆ ನಿನ್ನೆ ರಾಜ್ಯದ ಇಪ್ಪತ್ಮೂರು ಜಿಲ್ಲೆಗಳ ಬಿಜೆಪಿ ಜಿಲ್ಲಾಧ್ಯಕ್ಷರ ಆಯ್ಕೆ ಮಾಡಲಾಗಿದೆ ಇದೇ ವಿಚಾರ ಸ್ವಪಕ್ಷದ ನಾಯಕರು ವಿಜೇಂದ್ರ ವಿರುದ್ಧ ಮತ್ತೊಂದು ಹಂತದಲ್ಲಿ ಸಿಡಿದೇಳುವಂತೆ ಮಾಡಿದೆ ಮೊದಲು ಜಿಲ್ಲಾಧ್ಯಕ್ಷರ ಆಯ್ಕೆ ವಿರುದ್ಧ ಧ್ವನಿ ಎತ್ತಿದ್ದೆ ಡಾಕ್ಟರ್ ಸುಧಾಕರ್ ಆದರೆ ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲಿ ನನ್ನದು ಜೀರೋ ಪಾತ್ರ ಅನ್ನೋದು ವಿಜೇಂದ್ರವಾದ ವಾದ ಯಾರು ಪಕ್ಷಕ್ಕೆ ಅಹರ್ನಿಸಿ ದುಡಿದಿದ್ದಾರೆ ಅಂತವರ್ನ ಕೈ ಬಿಡ್ತೀರಿ ಯಾರು ನನ್ನ ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ ಯಾರು ಪಕ್ಷಕ್ಕೆ ಏನು ಕೊಡುಗೆ ಇಲ್ಲ ಅಂತವ್ರನ್ನ ಅಧ್ಯಕ್ಷರು ಮಾಡ್ತೀರಿ ಅಲ್ಲೇನು ಹೇಳಿದ್ರಿ ಇನ್ನ ಕೂಡ ಚರ್ಚೆನೆ ಆಗಿಲ್ಲ ಅಂತ ಸುಳ್ಳು ಹೇಳಿದ್ರಿ ಇವತ್ ನೋಡಿದ್ರೆ ಏಕಾಏಕಿ ಪ್ರಕಟಿಸ್ತೀರಿ ಈ ಪ್ರಕ್ರಿಯೆ ವಿಜಯೇಂದ್ರ ಅವರ ಪ್ರಾ ಪಾತ್ರ ಝೀರೋ ನಾ ರಾಜ್ಯದ ಅಧ್ಯಕ್ಷ ಇರಬಹುದು ರಾಜ್ಯದ ಅಧ್ಯಕ್ಷ ಇದ್ರು ಸಹ ನನ್ನ ಜಿಲ್ಲೆ ಬಗ್ಗೆನ ಅಭಿಪ್ರಾಯನ ಕೊಡಬಹುದೇ ಹೊರತು ರಾಜ್ಯದ ಯಾವುದೇ ಜಿಲ್ಲೆಗೆ ಅಭಿಪ್ರಾಯ ಕೊಡೋದಕ್ಕೆ ನನಗೂ ಕೂಡ ಅಧಿಕಾರ ಇಲ್ಲ ಯತ್ನಾಳ್ ಮಧ್ಯ ಸಮಾಧಿ ಸಮರ ಯಾವ ಸೀನಿಯರ್ ಲೀಡರ್ಸ್ ಕೂಡ ಸಮಾಧಿ ಯಾರನ್ನು ರಮೇಶ್ ಅವರು ರಮೇಶ್ ಅವ್ರನ್ನ ಹಾಕಿ ಮುಗಿಸ್ಬಿಟ್ಟು ವಿಜೇಂದ್ರ ಅವರು ನಮ್ಮನ್ನ ಸಮಾಧಿ ಮಾಡಕ್ ಹೊರಟಿದ್ದಾರೆ ನಾನು ತಮ್ಮ ಮೂಲಕ ಸುಧಾಕರ್ ಹೇಳೋದಕ್ ಇಷ್ಟ ಈ ರೀತಿ ಹೇಳಿಕೆಗಳನ್ನ ದಯವಿಟ್ಟು ಕೊಡಬೇಡಿ ಅದು ನಿಮಗೂ ಕೂಡ ಗೌರವ ತರೋದಿಲ್ಲ ನನಗೂ ಕೂಡ ಗೌರವ ತಂದ್ಕೊಡೋದಿಲ್ಲ ಹೈಕಮಾಂಡದವ್ರು ಇದೇ ರೀತಿ ನೀವು ವಿಜೇಂದ್ರ ಯಡೂರಪ್ಪ ವಿಜೇಂದ್ರ ಯಡೂರಪ್ಪ ತ್ಯಾಡೆ ಬ ಇದು ಭಜನೆ ಮಾಡಿದ್ರೆ ಸಮಾಧಾನಿ ಆಗ್ತೈತೆ ಇದಿಷ್ಟೇ ಅಲ್ಲ ವಿಜೇಂದ್ರ ವಿರುದ್ಧ ಸುಧಾಕರ್ ಯುದ್ಧ ಘೋಷಿಸಿಬಿಟ್ಟಿದ್ರು ನಾನು ರಾಜ್ಯಾಧ್ಯಕ್ಷ ಯುದ್ಧದ ಮಾತಲ್ಲಿ ಅನ್ನೋ ಮೂಲಕ ಬಿ ಮಾತಿನಲ್ಲೇ ತಿವಿದಿದ್ದಾರೆ ನನಗೂ ಕೂಡ ಸಮಾಧಾನದ ಒಂದು ಇದು ಮುಗಿದೋಯ್ತು ಇನ್ನ ಯುದ್ಧ ಏ ಯುದ್ಧ ಮಾಡ್ತಕ್ಕಂಥ ಸಂದರ್ಭ ಅಲ್ಲಿ ಬಂದಿದೆ ರಾಜ್ಯದ ಅಧ್ಯಕ್ಷ ನಾನು ವಿಜೇಂದ್ರ ಸುಧಾಕರ್ ನಡುವೆ ಫೋನ್ ಫೈ ಸೌಜನ್ಯಕ್ಕೆ ಕೂಡ ಅವ್ರು ನನ್ನ ಜೊತೆ ಚರ್ಚೆ ಮಾಡಿಲ್ಲ ಇಲ್ಲಿವರು ನಾನೇ ಅವರಿಗೆ ಫೋನ್ ಮಾಡಿದ್ದೇನೆ ಕಳೆದ ಹತ್ತು ದಿವಸದಲ್ಲಿ ಫೋನ್ ರೆಸ್ಪಾಂಡ್ ಮಾಡಲ್ಲ ಮೊನ್ನೆ ಮೂರ್ನಾಲ್ಕು ದಿನದ ಕೆಳಗೆ ಭೇಟಿ ಮಾಡಬೇಕು ಅಂತ ಹೇಳಿ ಮೆಸೇಜ್ ಹಾಕಿದ್ರು ದೆಹಲಿಯಿಂದ ಬಂದು ಭೇಟಿ ಮಾಡ್ತೇನೆ ಅಂತ ಹೇಳಿ ಮುಂಚೆ ಫಿಕ್ಸ್ ಆಗಿತ್ತು ನಿಗದಿ ಆಗಿತ್ತಿಲ್ಲ ಅಂತಲ್ಲ ಆದ್ರೆ ನಾನು ಅನಿವಾರ್ಯವಾಗಿ ದೆಹಲಿ ಹೋಗಬೇಕಾಗಿತ್ತು ಹಾಗಾಗಿ ಭೇಟಿ ಮಾಡೋಕೆ ಸಾಧ್ಯ ಆಗಿರಲಿಲ್ಲ ಹೊರತು ನನಗೆ ಯಾರು ದೂರವಾಣಿ ಕಡೆ ಮಾಡಿಲ್ಲ ಕಮಾಂಡ್ ಮುಂದೆ ಎಲ್ಲ ಬಿಚ್ಚಿಡ್ತೀನಿ ಎಂದ ಸುಧಾಕರ್ ಬ್ಲಾಕ್ ಮೇಲ್ ರಾಜಕಾರಣಿ ಅಂತ ರೇಣುಕಾಚಾರ್ಯ ತಿರುಗೇಟು ಇವತ್ತು ನಾನು ನಮ್ಮ ನಾಯಕರುಗಳಲ್ಲಿ ನಾನು ನಮ್ಮ ಕೇಂದ್ರ ನಾಯಕರುಗಳಲ್ಲಿ ಮಾನ್ಯ ಪ್ರಧಾನ ಮಂತ್ರಿಗಳು ಮಾನ್ಯ ಗೃಹ ಸಚಿವರು ಅವ್ರನ್ನ ಭೇಟಿ ಮಾಡ್ತೇನೆ ಇಲ್ಲಿನ ವಾಸ್ತವತೆಗಳನ್ನ ಎಲ್ಲ ಕೂಡ ಬಿಚ್ಚಿಡ್ತೇನೆ ನಾನು ಎರಡು ಖಾತೆ ಬೇಡಿಕೆ ಬಂದ್ ಬ್ಲಾಕ್ ಮೇಲ್ ರಾಜಕಾರಣಿ ನೀನು ಬ್ಲಾಕ್ ಮೇಲ್ ರಾಜಕಾರಣಿ ನೀನ್ ಬಂಡವಾಳ ಬಯಲ್ ಮಾಡ್ಬೇಕ ನೀನ್ ಎಂತ ಕಚಡ ರಾಜಕಾರಣಿ ಅಂತ ಜನಕ್ಕೆ ಚೆನ್ನಾಗಿ ಗೊತ್ತಿದೆ ನಿನ್ನ ಯೋಗ್ಯತೆ ಪೂರ್ತಿ ಗೊತ್ತು ರೇಣುಕಾಚಾರ್ಯ ಮಾತ್ರವಲ್ಲ ಪ್ರೀತಮ್ ಗೌಡ ಕೂಡ ಸುಧಾಕರ್ ಮಾತಿಗೆ ಕೆರಳಿ ಕೆಂಡವಾಗಿದ್ದಾರೆ ದುರಹಂಕಾರದ ಮಾತು ಬೇಡ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ ಎಸ್ ಬಾಸ್ ಜೀವ ಜೀವ್ ಬೇಕು ಕಾರ್ಯವೈಖರಿ ಇವರ ಒಂದು ಅಹಂಕಾರ ಇವರ ಒಂದು ದರ್ಪ ಇರಬಹುದು ಅವ್ರ ಹತ್ರ ಸಾವಿರಾರು ಕೋಟಿ ಇದೆಯೋ ಏನೋ ಗೊತ್ತಿಲ್ಲ ದುರಂಕಾರದ ಮಾತಿದೆಯಲ್ಲ ಅದು ನಿಲ್ಲಿಸಬೇಕು ಯಡಿಯೂರಪ್ಪ ಸಾಹೇಬರು ನಮ್ಮ ನಾಯಕರು ಭಾರತೀಯ ಜನತಾ ಪಾರ್ಟಿ ಕಟ್ಟಿರೋ ಅಂತವ್ರು ವಿಜಯೇಂದ್ರ ಅವರು ಒಬ್ಬ ವ್ಯಕ್ತಿ ಅಲ್ಲ ನಮ್ಮ ರಾಜ್ಯದ ಅಧ್ಯಕ್ಷರು ಅಧ್ಯಕ್ಷ ಸ್ಥಾನಕ್ಕೆ ಗೌರವ ಕೊಟ್ಟರೆ ಮಾತನಾಡೋ ಅಂತದನ್ನ ಕಲಿಬೇಕು ಮತ್ತೆ ಏನು ಮಾತಿನ ಶೈಲಿ ಇದೆ ಅದನ್ನ ಮಿಸ್ಟರ್ ಸುಧಾಕರ್ ನೀವು ಡಾಕ್ಟರ್ ಸುಧಾಕರ್ ಆಗಿರ್ಬೋದು ಗಂಭೀರವಾಗಿ ನಡ್ಕಂಡಿ ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಚುನಾವಣೆಗೆ ನಿಲ್ಲು ಸುಧಾಕರ್ ವಿರುದ್ಧ ಗುಡುಗಿದ ಎಸ್ ಆರ್ ವಿಶ್ವನಾಥ್ ತಾಕತ್ ಇದ್ರೆ ರಿಸೈನ್ ಮಾಡಿ ನಮ್ ಪಾರ್ಟಿಯಲ್ಲಿ ಇಲ್ಬೇಡ ಬೇರೆ ಯಾವ ಪಾರ್ಟಿಯಲ್ಲಿ ನಿಂತ್ಕೊಂತ ನಿಂತ್ಕೊ ಯಲಾಂಗ್ದಲ್ಲಿ ಏನಾದರೂ ನೀನು ಒಂದು ಓಟ್ ಲೀಡ್ ತಗೊಂಡ್ರೆ ನಿನ್ನ ಪ್ರಭಾವದಲ್ಲಿ ಹೇಳ್ದಲ್ಲ ನನ್ನ ಪ್ರಭಾವ ಅಂತ ಹೇಳಿ ಇವತ್ತು ಜೆ ಡಿ ಎಸ್ ಅವರು ಕೂಡ ತೀರಾ ಶ್ರಮ ಕೆಲಸ ಮಾಡಿ ಸುಧಾಕರ್ಗೆ ಗೆ ಬೆಂಬಲವನ್ನು ಕೊಟ್ಟವ್ರೆ ಹೀಗೆ ವಿಜಯೇಂದ್ರ ಸುಧಾಕರ್ ಮತ್ತೆ ಸಮರ ನಡೀತಿರುವಾಗ್ಲೇ ಮತ್ತೊಂದು ಬಣ ಆಕ್ಟಿವ್ ಆಗಿದೆ ಯತ್ನಾಳ್ ಅಂತೂ ಸಿಕ್ಕಿದ್ದೇ ಚಾನ್ಸ್ ಅಂತ ವಾಗ್ಬಾಣ ಬಿಟ್ಟಿದ್ದಾರೆ ಟಿಕೆ ಸಿದ್ದರಾಮಯ್ಯ ವಿಜಯೇಂದ್ರಗೆ ಅಧ್ಯಕ್ಷ ಆಗುವಂತ ಹೇಳಿದ್ದಾರೆ ಅನ್ನೋ ಮೂಲಕ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂದಿದ್ದಾರೆ ಸಾಕಷ್ಟು ವಿಜೇಂದ್ರ ಅವರ ಓರಿಜಿನಲ್ ಬಣ್ಣ ಹೊರಗೆ ಬೀಳ್ತಾ ಇದೆ ಇದು ಅಧ್ಯಕ್ಷನು ಅಡ್ಜಸ್ಟ್ಮೆಂಟ್ ಐತಿ ನೀನೇ ಅಧ್ಯಕ್ಷ ಆಗ್ಬೇಕು ಬಾತ್ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಹೇಳ ಬಿಜೆಪಿ ಮನೆ ಕಾಡ್ಗಿಚ್ಚು ಹೊತ್ತಿ ಊರಿನಂತಾಗಿದೆ ಇದರ ಮಧ್ಯೆ ನಾಳೆ ಯತ್ನಾಳನ್ ಟೀಮ್ ಸಭೆ ಕರೆದಿದೆ ಜಿಲ್ಲಾಧ್ಯಕ್ಷರ ಆಯ್ಕೆ ವಿಚಾರವಾಗಿ ಬೆಂಗಳೂರಿನ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಚರ್ಚೆ ನಡೆಸಲಿದ್ದಾರೆ ಬ್ಯೂರೋ ರಿಪೋರ್ಟ್ ಟಿವಿ ನೈನ್